ಹಲೋ, ನಮಸ್ಕಾರ. ನಾನು ನಿಮ್ಮ Mahesha pujari ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಒಂದು ವಿಶೇಷ ಇದೆ, ನಮ್ಮೂರ ಜಾತ್ರೆ. ಬನ್ನಿ ನೋಡ್ಕೊಂಬರೋಣ. ನಮ್ಮೂರಿನ ಒಡೆಯ, ನಮ್ಮೂರಿನ ಬೆಳಕು ಆರು ಹೊಸಳ್ಳಿಯಿಂದ ಯಾದಗಿರಿ ಒಳಗೆ ಹೋಗಿ ಸ್ನಾನ ಮಾಡಿ, ಪೂಜೆ ಮಾಡಿ ಹಾಗೂ ಎಲ್ಲರಿಗೆ ಮಂಗಳಾರತಿ ಹಾಕಿ ಕಾಯಿ ಗ್ರಾಮಕ್ಕೆ ಆಗಮನ. ಗ್ರಾಮದಲ್ಲಿ ನೀರು ನೀಡುತ್ತಾರೆ. ಅದ್ಧೂರಿಯಿಂದ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗ್ತಾರೆ. ನಮ್ಮೂರಿನ ಬೆಳಕು, ನಮ್ಮೂರಿನ ಒಡೆಯ ಹಾಗೂ ಡೊಳ್ಳು ಸಂಘ ಸಂಸ್ಥೆಯಿಂದ ಊರಿನ ಎಲ್ಲ ಹಿರಿಯರು ಕಿರಿಯರು ಗುಡಿ ಹೊರಗೆ ಅದ್ಧೂರಿಯಿಂದ ಮೆರವಣಿಗೆ ಮೂಲಕ ಹಾಗೂ ಗುಡಿ ಸುತ್ತ ಐದು ರೌಂಡ್ ತಿರುಗುತ್ತಾರೆ ಡೊಳ್ಳು ಗಂಟೆ ಸಮೇತ ಹಾಗೂ ಒಡೆಯ ಹಾಗೂ ಹಸುಗಳನ್ನು ಸಹಿತ ತಿರುಗುತ್ತಾರೆ, ಹಸುಗಳನ್ನು ಬಿಡುತ್ತಾರೆ ಹಾಗೂ ಹೇಳಿಕೆ ನಮ್ಮ ಊರಿನ ಒಡೆಯಂದು ಹೇಳಿಕೆಯನ್ನು ಹೇಳುತ್ತಾರೆ ಹಾಗೂ ಊರಿನ ಪ್ರಸಾದ ಇರುತ್ತದೆ ಹಾಗೂ ಊರಿನ ಎಲ್ಲ ಗಣ್ಯರಿಗೆ ಕೋಟಿ ಕೋಟಿ ನಮನಗಳು.
ಜನ್ಮಗಳ ಮುಕ್ತಿದು ಜೀವನದ.